ನೋಡಿ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಅವಾಗ ಸಣ್ಣ ಬೇಬಿ ಸಸಿಗಳಿದ್ವು, ಈಗ ಎಲ್ಲ ದೊಡ್ಡದಾಗಿದೆ ಮೆಂತ್ಯ ಸೊಪ್ಪು. ನೋಡಿ, ಮಧ್ಯಾಹ್ನ ನೀರು ಹಾಕಿರೋದ್ರಿಂದ ಸ್ವಲ್ಪ ಬಾಡ್ಕೊಂಡ್ಬಿಟ್ಟಿದೆ. ಇದಕ್ಕೆ ನಾವು ಏನಾದರೂ ಹಾಕ್ಬೇಕು ಇವತ್ತು. ಸಬ್ಬಾಕ್ಸಿ ಅಂತ ಅಲ್ಲಿ ಹೂವಿನ ವೆದರಿಗೆ ಬಂದೋಗಿದೆ ನೋಡಿ ಸಬ್ಬಾಕ್ಸಿ. ಅದರಲ್ಲಿ ಒಂದು ಟೊಮೆಟೊ ಉಟ್ಕೊಂಡ್ಬಿಟ್ಟಿದೆ ನೋಡಿ, ಚೆನ್ನಾಗಿದೆ. ಇದು ನೋಡಿ ಚೆಂಡು ಹೂವಿನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ, ಅದರಲ್ಲೇ ಉಟ್ಕೊಂಡಿದೆ. ಅಂದರೆ ಕಿತ್ಬಿಟ್ಟಿದ್ದೆ ನಾನು, ಮತ್ತೆ ಅದನ್ನ ಮರುಪಾವತಿಸಿ ಮಾಡಿದಾಗ ಮತ್ತೆ ಚೆನ್ನಾಗಿ ಹುಟ್ಟು ಬಂದಿದೆ ಅದು. ಎಲ್ಲ ನೋಡಿ, ಇದೆಲ್ಲ ಸೊಪ್ಪು ಇನ್ನೂ ಒಂದು ಎರಡು ಮೂರು ದಿನ ಹಾರ್ವೆಸ್ಟ್ ಮಾಡಬೇಕು. ಅದು ಹೂವಿಗೆ ಬಂದಿದೆ ಅಂತ ಹಾರ್ವೆಸ್ಟ್ ಮಾಡಬೇಕು. ಅದೇ ಸಬ್ಬಾಕ್ಸಿ ಪ್ಲ್ಯಾಂಟ್ ಇನ್ನೊಂದರಲ್ಲಿ ಹಾಕಿದ್ದೀನಿ ನೋಡಿ. ಅದು ರವಟ್ ಆಗಲ್ಲ ನಮ್ಮ ಮನೆಗೋಸ್ಕರ ಅಂತ, ಇಂಟ್ರೆಸ್ಟ್ ಬೆಳಿಲ್ಲ ಅಂತ ಅದು ಹಾಕಿ ಒಂದು ವಾರದಲ್ಲಿ ಇದನ್ನ ಹಾಕಿದ್ದೀನಿ ನೋಡಿ. ಎಲ್ಲ ಬೇರೆ ಬೇರೆ ಗಿಡಗಳಿದೆ, ಎಲ್ಲ ಇದೆ. ಅವಾಗೆಲ್ಲ ಬರೇ ಬರೇ ಭೂಮಿ ಇತ್ತು, ಈಗೆಲ್ಲ ಉಟ್ಕೊಂಡಿದೆ ನೋಡಿ ಸೊಪ್ಪುಗಳೆಲ್ಲ. ನೋಡಿ ಎಲ್ಲ ಕಿತ್ತಾ ಇದ್ದೀನಿ, ಯಾವ್ಯಾವ ಬೇಡ ಅದನ್ನು ಇನ್ನೂ ಹುಟ್ಟಿಲ್ಲ. ಒಂದು ಟೆನ್ ಪರ್ಸೆಂಟ್ ಹುಟ್ಟಿದ್ದಾವೆ, ಒಂದು ಟ್ವೆಂಟಿ ಪರ್ಸೆಂಟ್ ಹುಟ್ಟಬೇಕು, ಇನ್ನು ಭಾಳ ಹುಟ್ಟಬೇಕು. ಎಲ್ಲ ಹುಟ್ಟು ನಿಧಾನ ಹುಟ್ಟಲೆ, ಅಭ್ಯಂತರ ಇಲ್ಲ. ಅದನ್ನು ಮಾಡಿದ ತಕ್ಷಣ ನೆಕ್ಸ್ಟ್ ಮಾಡಿದಾಯ್ತು. ಹೀಗೆ ಇನ್ನೊಂದು ಸಣ್ಣ ಬೇಬಿ ಥರ ಇದ್ವಲ್ಲ, ಅದೀಗ ದೊಡ್ಡ ಬೆಳೆದು ನಿಂತಿದೆ, ಅದು ನೋಡ್ಕೊಂಬರೋಣ ಬನ್ನಿ. ನೋಡಿ ಗೈಸ್, ಅವಾಗೆಲ್ಲ ಮೆಂತ್ಯ ಸಣ್ಣದಾಗಿದ್ವು, ಈಗೆಲ್ಲ ದೊಡ್ಡದಾಗಿಬಿಟ್ಟಿದೆ, ದೊಡ್ಡ ಬೆಳೆದು ನಿಂತಿದೆ. ಇನ್ನೊಂದು ಟೆನ್ ಡೇಸಾಗೆಲ್ಲ ಹಾರ್ವೆಸ್ಟ್ ಮಾಡೋಕ್ಕೆ ಬರುತ್ತೆ ಅನಿಸುತ್ತೆ ನನಗೆ ಅನಿಸೋ ಪ್ರಕಾರ. ಒಂದು ಟೆನ್ ಡೇಸ್ ಬಿಡಬೇಕಿನ್ನು. ನೋಡಿ, ಈ ಬಿಸಿಲಿಂದ ಬಿಸಿಲಿಗೆ ಕಾರಣ ನೋಡಿ ಎಲ್ಲ ಬಾಡೋಗ್ಬಿಟ್ಟಿದೆ ನೋಡಿ, ಉಷ್ಟಾಗೋಗ್ಬಿಟ್ಟಿದೆ ಎಲ್ಲವೂ ನೋಡಿ. ಈ ಬಿಸಿಲಿಗೆ ಏನು ತಡೆಯಲ್ಲ, ಅದಕ್ಕೆ ಫುಲ್ಲು ನೀರಿರಬೇಕು ಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ವಾಟ್ರ್ ಇದ್ದರೆ ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲ ಒಣ್ಕೊಂಡು ಹೋಗ್ಬಿಟ್ಟಿದ್ದಾವೆ ಬಿಸಿಲು ಕಾರಣದಿಂದ. ಆ ಬಿಸಿಲು ಕಾರಣದಿಂದ ನೀರು ಹಾಕಿ ಅಲ್ಲ ನಾನು ಒಂದು ಫೋರ್ ಡೇ ನೀರು ಹಾಕ್ಲಿದ್ದೆ ಬಿಟ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಅದಕ್ಕೆ ಅದಕ್ಕೆ ಒಂದೊಂದು ಬಿಟ್ಟಿದ್ದಾವೆ, ಒಂದೊಂದು ಹುಟ್ಟಿಲ್ಲ ಸೊಪ್ಪಿನ ಸಸಿಗಳು. ಅದಕ್ಕೆ ಈ ಪಡ್ಲಿದ್ದ ಕಂಟಿನ್ಯೂಸ್ ನೀರು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಒಂದೊಂದು ಹುಟ್ಟಿದ್ದಾವೆ, ಒಂದೊಂದು ಹುಟ್ಟಿಲ್ಲ. ಈ ಥರ ಆಗಬಾರ್ದು ನೋಡಿ. ಇದೆಲ್ಲ ಸೊಪ್ಪು ಚೆನ್ನಾಗಿ ಬಂದಿದೆ, ನೋಡ್ತಾ ಇರಿ. ಇಲ್ಲೊಂಥ ಗುಂಪು ಹುಟ್ಟಿಬಿಟ್ಟಿದೆ. ಹ್ಞೂ ಇದಾಯಿತು. ಇದಕ್ಕೆ ಏನಾದ್ರು ಹಾಕಬೇಕು, ಇನ್ನೂ ಹಾಕಿಲ್ಲ ನೋಡಿ. ಚೆನ್ನಾಗಿ ಹುಟ್ಟಿದ್ದಾವೆ ಸೊಪ್ಪು ಸಸಿ. ಬಿಸಿಲು ಕಾರಣದಿಂದ ಎಲ್ಲ ಒಂದೊಂದು ಒಣಕೊಂಡು ಹೋಗ್ಬಿಟ್ಟಿದೆ. ಇದು ಅಷ್ಟೇ ಸಬ್ಬಾಕ್ಸಿ, ಇದು ಚೆನ್ನಾಗಿ ಬಂದಿತ್ತು. ಫೋರ್ ಡೇ ಅದೇ ಹೇಳಿದೆಲ್ಲ, ಒಂದು ಫೋರ್ ಡೇ ನೀರು ಹಾಕೋದನ್ನ ನಿಲ್ಲಿಸ್ಬಿಟ್ಟಿದ್ದೆ ನಾನು. ಅದಕ್ಕೋಸ್ಕರ ಫೋರ್ ಡೇ ನಿಲ್ಲಿಸಿದ ಕಾರಣ ಎಲ್ಲ ಒಣಗೋಗ್ಬಿಟ್ಟು ನೆಲ ಎಲ್ಲ ಹಂಗೆ ಒಣಕೊಂಡು ಗಟ್ಟಿ ನೆಲ ಇದ್ದಿಗೂ. ಇಲ್ಲೆಲ್ಲ ಬೀಜಗಳು ನೋಡಿ ಹಂಗೆ ಇದ್ದಾವೆ, ಉಟ್ಕೊಂಡೇ ಇಲ್ಲ ಅವು. ಅದಕ್ಕೆ ಸ್ವಲ್ಪ ಮಣ್ಣು ಹಾಕಿಬಿಡೋಣ, ಉಟ್ಕೊತವೆ.
ನೋಡಿ, ಅದಕ್ಕೆ ಮೇಲೆ ರವಟು ಲೈಟಾಗಿ ಮಣ್ಣು ಹಾಕ್ತಾಯಿದ್ದೀನಿ. ಇನ್ನೂ ಹುಟ್ಟಬೇಕು, ಅದಕ್ಕೋಸ್ಕರ ಎಲ್ಲ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಒಂದು ಫೋರ್ ಡೇ ನಾನು ಊರಿಗೆ ಹೋಗ್ಬಿಟ್ಟಿದ್ದೆ, ಅದಕ್ಕೆ ನೀರು ಹಾಕಿದ್ದಿಲ್ಲ, ಅದಕ್ಕೋಸ್ಕರ ಇವೆಲ್ಲ ಹುಟ್ಟಿಲ್ಲ. ನೀರಿಲ್ಲದೆ ಯಾವ ಬೆಳೆಯಿಲ್ಲ. ಈ ಬಿಸಿಲಿಗೆ ನೋಡಿ ನಮಗೆ ಇರೋಕ್ಕಾಗಲ್ಲ, ತಣ್ಣ ನೀರು ಕುಡಿಬೇಕನ್ಸಿ. ಇವು ಪಾಪ ಗಿಡಗಳು ನಾವು ನಮಗೆ ಇರೋಕ್ಕಾಗಲ್ಲ, ಈ ಗಿಡಗಳು ಹೇಗಿರ್ತವೆ ನೋಡಿ ಪಾಪ. ಅದಕ್ಕೋಸ್ಕರ ಒಂದೊಂದು ಹುಟ್ಟೆ ಎಲ್ಲ ನೋಡಿ ಹೀಗಾಗಿ. ಇದು ಫಸ್ಟಿಗೆ ಹಾಕಿದ್ದು ಸಸಿ, ಇದೆಲ್ಲ ಚೆನ್ನಾಗಿ ಬಂದಿದೆ ನೋಡಿ. ವಾವ್, ತೋರಿಸ್ತೀನಿ ನೋಡ್ಕೊಂಬನ್ನಿ ವಿಡಿಯೋ. ಇದು ತುಂಬ ಚೆನ್ನಾಗಿ ಬಂದಿದೆ, ಅಲ್ಟಿಮೇಟ್ ಕಾಯಿ ಬಂದಿದೆ. ಇದು ನಮ್ಮ ಮನೆಗೆ ಸಾಕಷ್ಟೇ. ಅದರಲ್ಲಿ ನೋಡು ಒಂದು ಟೊಮೊಟೊ ಸಸಿ ಬಿಟ್ಟು ಬಿಟ್ಟಿದೆ ನೋಡಿ. ಎಲ್ಲ ನೋಡ್ಕೊಂಬನ್ನಿ. ಡ್ರೋನ್ ವಿಡಿಯೋ ಸ್ಟಾರ್ಟ್. ನೋಡಿ, ಹೂವೆಲ್ಲ ಬಂದ್ಬಿಟ್ಟಿದೆ. ಇದು ನೋಡಿ, ಒಂದು ದೊಡ್ಡದಾಗಿ ನಾವು ಅಂಗಡಿಲಿ ತರ್ತೀವಲ್ಲ ಸಂತೆಯಲ್ಲಿ, ಅದೇ ಥರ ಹುಟ್ಟಿದೆ ನೋಡಿ. ವಾವ್, ಆ ನೀರು ಹಾಕಿರೋ ಫೋರ್ಸಿಗೆ ಎಲ್ಲ ಬಿದ್ದುಬಿಟ್ಟಿದ್ದಾವೆ ಗಿಡಗಳು. ಇದಕ್ಕೆ ಮತ್ತೆ ಕೊತ್ತಂಬರಿ ಹಾಕ್ತಿದ್ದೀನಿ ನೋಡಿ. ಕೊತ್ತಂಬರಿ ಹಾಕ್ಲಾ ಏನು ಹಾಕ್ಲಾ ಅಂತ ನೀವೇ ಕಮೆಂಟ್ ಮಾಡಿ. ಇವತ್ತು ಈ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಎಲ್ಲ ನೋಡಿ ನನ್ನ ಸಬ್ಬಾಕ್ಸಿ ಗಿಡಗಳು. ಇದು ನಮ್ಮ ಪ್ರೀತಿಯ ಎಲ್ಲರಿಗೂ ಇಷ್ಟ ಆಗುವಂಥ ಮಾರಿಗೋಲ್ಡ್ ಚೆಂಡು ಹೂವಿನ ಗಿಡ. ಅದು ಅಲ್ಲಿ ಯಾಕೆ ಆ ಥರ ಆಗಿದೆ ಅಂದರೆ, ಅದಕ್ಕೆ ಮಧ್ಯಾಹ್ನ ಹೊತ್ತು ನೀರು ಹಾಕ್ಬಾರ್ದು. ಅವು ಬಾಡೋಗಿದೆ ಅಂತ ನಾನು ನೋಡಿಬಿಟ್ಟು ಮಧ್ಯಾಹ್ನ ಹೊತ್ತು ನಾನು ನೀರು ಹಾಕ್ಬಿಟ್ಟೆ, ಅದಕ್ಕೋಸ್ಕರ ಆ ಥರ ಆಗಿದೆ. ಅದು ಚೆನ್ನಾಗಾಗುತ್ತೆ. ಅಂದರೆ ಅವಕ್ಕೆ ಯಾವಾಗ ನೀರು ಕೊಡ್ಬೇಕು, ನಾವು ಯಾವಾಗ ಟೈಮ್ ಸರಿ ಹೆಂಗೆ ಊಟ ಮಾಡಿಸಿ ಹೆಂಗೆ ಚೆನ್ನಾಗಿ ಆರೋಗ್ಯ ಚೆನ್ನಾಗಿ, ಅವಕ್ಕೆ ಯಾವಾಗ ನೀರು ಹಾಕ್ಬೇಕು ಅವಾಗ ಅವಾಗೆ ನೀರು ಹಾಕಬೇಕು, ಹಂಗಾರೆ ಚೆನ್ನಾಗಿರುತ್ತೆ. ಬೇಡ ಸಸಿಗಳನ್ನೆಲ್ಲ ಕಿತ್ಬಿಡಿ, ಇಟ್ಕೊಳಕ್ಕೆ ಹೋಗಬೇಡಿ. ಇದೆಲ್ಲ ಡ್ರೈ ಆಗಿದೆ. ಅಲ್ಲಿ ಇದು ಕೊತ್ತಂಬರಿ ಎದಕ್ಕಿನ ಬೆಳೆದಿದ್ದಿಲ್ಲ. ಎದಕ್ಕೆ ಬೆಳೆದಿದ್ದಿಲ್ಲ ಅಂದರೆ, ಕೊತ್ತಂಬರಿ ಎದಕ್ಕೆ ಬೆಳೆದಿದೆ ಅಂದರೆ, ಒಣಗಿ ಇದು ಫುಲ್ಲು ಮಳೆ ಬಂದುಬಿಟ್ಟಿತ್ತು ನೆಕ್ಸ್ಟ್ ವೀಕ್. ಅದಕ್ಕೆ ಇದರಲ್ಲಿ ಕೊತ್ತಂಬರಿ ಮಳೆಗೆ ಕೊಳ್ತು ಹಂಗಾಗಿಬಿಟ್ಟಿದೆ. ನನ್ನ ವೀಡಿಯೋಗೆ ಬಾಯ್ ಹೇಳೋವಂಥ ಸಮಯ ಬಂದಿದೆ ನೋಡಿ. ಬಾಯ್ ಸಮಯ ಬಂದಿದೆ, ನೋಡ್ಕೊಂಬಿಡಿ ಲಾಸ್ಟ್. ನೋಡಿ, ಬಾಯ್ ಬಾಯ್. ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ, ಮರೆಯದೆ ಬೆಲ್ ಬಟನ್ ಕ್ಲಿಕ್ ಮಾಡ್ಬೋದು.